Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರವರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಾಬಾರವರ ಸಂದೇಶ ಯಾವುದಿದೆ, ಈ ದಿನ ಒಂದು ಮಂತ್ರ ಕೂಡ ಇದೆ. ಆ ಮಂತ್ರ ಯಾವ ರೀತಿ ನಮ್ಮ ಜೀವನದಲ್ಲಿ ಪ್ರಭಾವ ಬೀರುತ್ತೆ ಹಾಗೂ ನಾವು ಎಷ್ಟು ಸುಖಕರವಾಗಿರಬಹುದು, ಎಲ್ಲ ಕಷ್ಟದ ಸಮಯವನ್ನು ಕಳೆಯುವ ಒಂದು ಸುಂದರವಾದ ಬದುಕು ಕೂಡ ನಮ್ಮದಾಗುತ್ತೆ ಅನ್ನೋದು ಈ ವಿಡಿಯೋವಿನಲ್ಲಿ ಈ ಸಂದೇಶದ ಮುಖಾಂತರ ತಿಳ್ಕೊಳ್ಳೋಣ. ಬಾಬಾರವರ ಒಂದು ಪರಮ ಭಕ್ತ ಒಬ್ಬ ಅಜ್ಜ ಇದ್ದ. ತುಂಬ ವಯಸ್ಸಾಗಿತ್ತು ಆ ಬಾಬಾರವರ ಪರಮ ಭಕ್ತನಿಗೆ. ಅವರಿಗೆ ಇಬ್ಬರು ಗಂಡು ಮಕ್ಕಳು ಕೂಡ ಇರ್ತಾರೆ. ಆ ಒಂದು ಅಜ್ಜ ಬಂದು ಪ್ರತಿನಿತ್ಯ ಬಾಬಾರವರನ್ನು ಮಾತಾಡಿಸೋದು, ಅಂದರೆ ಒಬ್ಬ ಮನುಷ್ಯನ ಹತ್ತಿರ ನಮ್ಮ ಮಾತುಗಳು ಯಾವ ಥರ ಇರುತ್ತೆ, ಒಂದು ಚರ್ಚೆ ಯಾವ ಥರ ಇರುತ್ತೆ, ಆ ಥರ ಪ್ರತಿನಿತ್ಯ ಅವರ ಕೈಲಾದಷ್ಟು ಪೂಜೆ ಪುನಸ್ಕಾರ ಮಾಡಿಕೊಂಡು ಏನು ಅಪೇಕ್ಷೆ ಮಾಡದೆ ಸ್ನೇಹಿತರೆ, ಪ್ರತಿನಿತ್ಯ ಬಾಬಾರವರನ್ನು ಆ ಅಜ್ಜ ಈ ರೀತಿ ಪೂಜೆ ಮಾಡ್ಕೊಳ್ತಾ ಇದ್ರು. ಆ ಇಬ್ಬರು ಮಕ್ಕಳು ಬೆಳೆದು ನಿಂತಿರ್ತಾರಲ್ವ, ಅವರ ಇಬ್ಬರು ಮಕ್ಕಳು, ಅವರು ಅಯ್ಯೋ ಏನಪ್ಪ ನೀನು ಯಾವಾಗಲೂ ಬಾಬಾ ಬಾಬಾ ಅಂತಂದ್ಕೊಂಡು ಬಾಬಾರವರ ಒಂದು ಪೂಜೆ ಮಾಡ್ತಾ ಇರ್ತೀಯ, ಬಾಬಾ ಏನು ಕೊಟ್ಟಿದ್ದಾನೆ, ನಾವೇನು ಸ್ಥಿತಿವಂತರಲ್ಲ, ನಾವು ತುಂಬ ಬಡವರು, ಏನು ನಮಗೆ ಎಷ್ಟು ಕಷ್ಟ ಇದೆ, ನಮ್ಮ ಕಷ್ಟನೇನು ಕಳೀತಾ ಇಲ್ಲ, ಸುಮ್ಮನೆ ನೀನು ಪೂಜೆ ಮಾಡ್ತೀಯ, ಬೆಳಗ್ಗೆ ಸಂಜೆ ಯಾವಾಗಲೂ ಬಾಬಾರವರ ಮಾತುಗಳನ್ನೇ ಮಾತಾಡ್ತಾ ಇರ್ತೀಯ, ನಿನ್ನ ಎಲ್ಲ ಮಾತುಗಳನ್ನೂ ಬಾಬಾ ಏನೋ ಕೇಳಿಸ್ಕೊಳ್ತಾ ಇದ್ದಾನೆ, ನಿನ್ನ ಜೊತೆನೇ ಇದ್ಬಿಟ್ಟಿದ್ದಾನೆ ಅನ್ನೋ ಥರ ನೀನು ಹೇಳ್ತಾ ಇದೀಯಲ್ವಾ ಅಂತಂದ್ಬಿಟ್ಟು ಯಾವಾಗಲೂ ಅವರ ಎರಡನೇ ಮಗ ಕೇಳ್ತಾನೆ ಇದ್ನಂತೆ. ಆದರೆ ಆ ಅಜ್ಜ ಬಂದು ಮನುಷ್ಯರನ್ನು ಯಾರ ಜೊತೆನೂ ಅಷ್ಟೊಂದು ಮಾತಾಡ್ತಾ ಇರಲಿಲ್ಲ, ಹಾಗೂ ಮನುಷ್ಯರ ಒಂದು ಸಹಾಯ ಕೂಡ ತಗೊಳ್ತಾ ಇರಲಿಲ್ಲ. ಅವ್ರ ಪಾಡ್ಗೆ ಅವ್ರು ಇರ್ತಾಯಿದ್ರು, ಆದರೆ ಯಾರನ್ನೂ ಏನೂ ಅಂದ್ಕೊಳ್ತಾ ಇರಲಿಲ್ಲ. ನೀನು ಮನುಷ್ಯರ ಜೊತೆ ಮಾತಾಡೋದಿಲ್ಲ, ಅವರ ಸಹಾಯನೂ ತಗೊಳ್ಳೋದಿಲ್ಲ, ನಿನ್ನ ಪಾಡಿಗೆ ನೀನು ಇರ್ತೀಯ, ಏನು ದೇವರು ಮೇಲಿಂದ ಬಂದು ನಿನಗೆ ಕೊಟ್ಬಿಡ್ತಾನ ಅಂತಂದ್ಬಿಟ್ಟು ಅವ್ರ ಮಗ ಯಾವಾಗಲೂ ಹೇಳ್ತಾ ಇರ್ತಾನೆ. ಮಗು ನೋಡು, ಮನುಷ್ಯ ಇವತ್ತು ಕೊಟ್ಟು ನಾಳೆ ನಮ್ಮನ್ನು ಎತ್ತಾಡ್ಬಿಡ್ತಾನೆ, ಇವನ ಕೆಟ್ಟ ಪರಿಸ್ಥಿತಿಯಲ್ಲಿ ನಾನು ಇವನ ಜೊತೆ ಇದ್ದೆ, ಈಗ ನೋಡಿ ಇವನಿಗೆ ಎಷ್ಟು ಬಂದಿದೆ ಅಂತಂದ್ಬಿಟ್ಟು ಎಲ್ಲ ಮಾತಾಡ್ತಾನೆ ಮಗು. ಅದರಿಂದ ಚಿಕ್ಕ ಕೆಲಸನೋ ದೊಡ್ಡ ಕೆಲಸನೋ ನಮ್ಮ ಪ್ರಯತ್ನದ ಜೊತೆ ನಾವು ಮಾಡಿಕೊಂಡು ನಮ್ಮ ಕೆಲಸದಲ್ಲೇ ಭಗವಂತನನ್ನು ಕಾಣಬೇಕು ಮಗು ಅಂತ ಅವರ ಮಕ್ಕಳಿಗೆ ತಿಳಿಸಿದ್ರೆ, ಆದರೆ ಅವರು ದೊಡ್ಡವರಾಗಿರ್ತಾರೆ, ಅವ್ರಿಗೆ ಏನು ಅರ್ಥ ಮಾಡಿಕೊಳ್ಳುವ ಒಂದು ಇದು ಇರೋದಿಲ್ಲ ಸ್ನೇಹಿತರೆ. ಆದರೆ ಒಂದು ದಿನ ಅವರ ಮಗ ಪರೀಕ್ಷೆ ಬರೆದು ನಾನು ಕೇಳಿಕೊಂಡೆ, ನನ್ನನ್ನು ಪಾಸ್ ಮಾಡು ಅಂತಂದ್ಬಿಟ್ಟು. ಆದರೆ ನನಗೇನು ಅದರಲ್ಲಿ ಉತ್ತಮವಾಗಿ ಅಂದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಮಾರ್ಕ್ಸೇ ಬಂದಿಲ್ಲಪ್ಪ, ನಾನು ಕೇಳ್ಕೊಂಡಿದ್ದೆ, ಎಲ್ಲಿ ನಿನ್ನ ಬಾಬಾ ನನ್ನನ್ನು ಕಾಪಾಡೇ ಇಲ್ಲ ಮತ್ತೆ ಅಂತ ಅವರ ತಂದೆ ಹತ್ರ ಹೇಳ್ತಾನೆ. ಮಗು, ಈ ಕ್ಷಣಕ್ಕೆ ನಿನಗೆ ಅದಾಗಲಿಲ್ಲ ಅಂದರೆ ಅದು ನಿನ್ನ ಕೈನಲ್ಲೇ ಇತ್ತು. ಬಾಬಾ ನಮಗೆ ತಿಳಿಸ್ತಾರೆ, ಎಲ್ಲ ಕೆಲಸಗಳನ್ನು ಮಾಡುವ ಬುದ್ಧಿ ಶಕ್ತಿ ಎಲ್ಲವನ್ನು ನಾನು ನಿನಗೆ ಶಕ್ತಿಯ ರೂಪದಲ್ಲೇ ಧಾರೆ ಎರೆದಿದ್ದೇನೆ ಮಗು. ಆದರೆ ಸಮಯನ ನೀನು ವ್ಯರ್ಥ ಮಾಡ್ತಾ ಇದೀಯ, ಜಾಸ್ತಿ ಸಮಯ ನಿನಗಿಲ್ಲ. ನೀನು ಕೂತಿರುವ ಜಾಗದಲ್ಲೇ ನಿನ್ನ ಪ್ರಯತ್ನವಿಲ್ಲದೆ ನೀನು ಸುಮ್ಮನೆ ನನ್ನ ಮೇಲೆ ಹೇಳ್ತಾ ಇದೀಯಲ್ಲ ಮಗು ಅಂತಂದ್ಬಿಟ್ಟು ಬಾಬಾ ನಮಗೆ ಹೇಳ್ತಾರೆ. ಇದು ಸತ್ಯವಾದ ಮಾತು ಸ್ನೇಹಿತರೆ. ಯಾವಾಗಲೂ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ನಾವು ಮಾಡಿಬಿಡಬೇಕು. ಫಲನ ನಾವು ಎದುರು ನೋಡ್ಕೊಳ್ದೆ ಸುಮ್ಮನೆ ನಮ್ಮ ಕೆಲಸಗಳನ್ನ ಮಾಡ್ಕೊಳ್ತಾ ಹೋದರೆ ಬಾಬಾ ನಮಗೆ ಯಾವ ಸಮಯಕ್ಕೆ ಏನು ಕೊಡಬೇಕು, ಎಷ್ಟು ಕೊಡಬೇಕು, ಯಾವ ದಿನ ಕೊಡಬೇಕು, ಇದೆಲ್ಲ ಬಾಬಾಗೆ ಗೊತ್ತಿದೆ. ನಮ್ಮ ಪ್ರಯತ್ನ ನಾವು ಪಡಬೇಕು. ನಮ್ಮ ಕೆಲಸದಲ್ಲಿ ನಾವು ಎಷ್ಟು ಪ್ರೀತಿಸ್ತೀವಿ, ನಿಷ್ಠಾವಂತರಿದ್ದೀವಿ ಅನ್ನೋದು ನೋಡೋದಕ್ಕೆ ಈ ಒಂದು ನಿಜವಾಗ್ಲೂ ಸಮಯನ ನಾವು ವ್ಯರ್ಥ ಮಾಡದೆ ಮಾಡಿಕೊಳ್ಬೇಕು ಅನ್ನೋದಕ್ಕೆ ಬಾಬಾರವರು ನಮಗೆ ನೀಡಿದಂಥ ಒಂದು ಸಂದೇಶ. ಆ ಅಜ್ಜ ಪ್ರತಿನಿತ್ಯ ದಿನಪೂರ್ತಿ ಏನಾಗಿತ್ತು ಅದನ್ನೆಲ್ಲ ಆಕಾಶನ ನೋಡ್ತಾ, ಈ ದಿನ ಈ ಥರ ಆಯಿತು, ಒಳ್ಳೆಯ ವಿಚಾರಗಳು ಆಗಿರಬಹುದು ಅಥವಾ ಕೆಟ್ಟ ವಿಚಾರಗಳು ಆಗಿರಬಹುದು, ಏನೇ ಆಗಿದ್ರೂ ಬಾಬಾರ ಮೇಲೆ ಅಪಾರವಾದ ನಂಬಿಕೆಯಿಂದ ಪ್ರತಿನಿತ್ಯ ಆಕಾಶ ನೋಡ್ತಾ ಹೇಳ್ಕೊಳ್ತಾ ಇದ್ರಂತೆ. ಅವ್ರ ಮಗ, ಅಯ್ಯೋ ನಮ್ಮಪ್ಪ ಒಳ್ಳೆ ಹುಚ್ಚಿನ ಥರ ಆಡ್ತಾ ಇದ್ದಾನೆ, ನಮ್ಮ ಹತ್ರ ಹೇಳಲ್ಲ, ಯಾವಾಗಲೂ ಬಾಬಾ ಅಂತಂದ್ಬಿಟ್ಟು ಆಕಾಶನ ನೋಡಿ ಹೇಳ್ಕೊಳ್ತಾ ಇದ್ದಾನೆ ಅಂತಂದ್ಬಿಟ್ಟು ಅವ್ರ ಮಗ ಸುಮ್ಮನೆ ಆಗ್ಬಿಡ್ತಾನಂತೆ. ಒಂದು ದಿನ ಇದ್ದಕ್ಕಿದ್ದಂಗೆ ಎಕ್ಸಾಮು ಬರೆದಿದ್ದ, ಹೇಳಿದೆ ರಿಸಲ್ಟು ತುಂಬ ಚೆನ್ನಾಗಿ ಏನು ಬಂದಿರಲಿಲ್ಲ ಅಂತಂದ್ಬಿಟ್ಟು. ಆದರೆ ಅವನ ಸ್ನೇಹಿತ ಅವನಿಗಿಂತ ಒಳ್ಳೆಯ ಅಂಕಗಳಿಂದ ತುಂಬ ಚೆನ್ನಾಗಿ ಉತ್ತೀರ್ಣನಾಗಿದ್ದ. ಅದನ್ನು ಅವನು, ನಾನು ಅಷ್ಟೇ ಇನ್ನೂ ಚೆನ್ನಾಗಿ ಓದ್ತಾ ಇದ್ದೆ, ನಂಗೆ ಯಾಕೆ ಆಗಲಿಲ್ಲ ಅಂತಂದ್ಬಿಟ್ಟು. ಆದರೆ ನಾವು ಅವರ ಮೇಲೆ ಕೆಟ್ಟ ಉದ್ದೇಶದಿಂದ ಆಗಲಿ ಕೆಟ್ಟ ಭಾವನೆಯಿಂದ ಆಗಲಿ ನೋಡಿಕೊಂಡು ಯಾವುದೇ ಒಂದು ವಿಚಾರನ ನಾವು ಪರಿಗಣನೆಗೆ ತಗೊಳ್ಬಾರ್ದು. ಅವನು ಚೆನ್ನಾಗಿ ಓದಿದ್ದ, ಅದರಿಂದ ಅವನು ಚೆನ್ನಾಗಿ ಫಲಿತಾಂಶ ಪಡ್ಕೊಂಡ. ಈಗ ನನ್ನ ಆಯ್ಕೆ, ನನ್ನ ಸಮಯ, ನಾನು ಮಾಡಿಕೊಳ್ಬೇಕು, ಇದಕ್ಕೆ ಬೇಕಾಗಿರುವ ತಯಾರಿ ಅಂತಂದ್ಬಿಟ್ಟು ಚಿಕ್ಕ ಒಂದು ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳು ಬಂದಿಲ್ಲ ಅಂತಂದ್ಬಿಟ್ಟು ಮನಸ್ಸಿಗೆ ಕಷ್ಟ ಮಾಡಿಕೊಂಡಾಗ ಬಹಳ ಚೆನ್ನಾಗಿ ಉತ್ತೀರ್ಣನಾದ ಒಂದು ಸಮಯದಲ್ಲಿ ಎಷ್ಟು ಉತ್ತೀರ್ಣನಾದ, ಎಷ್ಟು ಅಂಕ ಬಂತು ಅಂದರೆ ಇಡೀ ಒಂದು ದೇಶದಲ್ಲೇ ಹೆಮ್ಮೆ ಪಡುವಂತಹ ಒಂದು ಮಟ್ಟದಲ್ಲಿ ಬೆಳೆದ. ಅಂದರೆ ಈ ಸಣ್ಣ ಸಂತೋಷಕ್ಕಿಂತ ಮುಂದೆ ನಿನಗೆ ಬರುವ ದಿನಗಳಲ್ಲಿ ತುಂಬ ಚೆನ್ನಾಗಿ ನಿನ್ನ ಒಂದು ಬುಟ್ಟಿ ತುಂಬ ನಾನು ಸಂತೋಷಗಳನ್ನು ತುಂಬಿಕೊಡ್ತೀನಿ ಮಗು ಅಂತ ಬಾಬಾ ನಮಗೆ ತಿಳಿಸುವ ಸಂದೇಶ ಸ್ನೇಹಿತರೆ. ಅಜ್ಜ ಪ್ರತಿನಿತ್ಯ ಈ ಥರ ದಿನನಿತ್ಯ ಏನು ನಡೀತಾ ಇತ್ತು ಅದನ್ನು ಹೇಳ್ಕೊಳ್ತಾ ಹೇಳ್ಕೊಳ್ತಾ ಈ ಮಂತ್ರವನ್ನು ಹೇಳ್ತಾ ಇದ್ನಂತೆ ಸ್ನೇಹಿತರೆ. ಓಂ ಸಾಯಿನಾಥಾಯ ನಮಃ, ಓಂ ಸಾಯಿನಾಥಾಯ ನಮಃ. ಎಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ ಅಲ್ವಾ? ಬಾಬಾರವರ ನಾಮ ಅಷ್ಟೇ ಅದು, ಆದರೆ ಅದರಿಂದ ಎಷ್ಟೊಂದು ಬದಲಾವಣೆ. ಅವರ ಮಗ ತುಂಬ ಚೆನ್ನಾಗಿ ಹೆಸರು ಗಳಿಸ್ದ, ಒಳ್ಳೆಯ ಜೀವನ ಪಡ್ಕೊಳ್ಳೋದಕ್ಕೆ ಎಲ್ಲ ಅವಕಾಶಗಳು ಒಮ್ಮೆಲೇ ಬಂತು. ತುಂಬ ಚೆನ್ನಾಗಿ ನಮಗೆ ಸಂತೋಷಗಳನ್ನು ಬುಟ್ಟಿ ಬುಟ್ಟಿಯಾಗೇ ಕೊಡ್ತಾನೆ ದೇವರು ಕೊಟ್ಟಾಗ ಅಂತ ನಾವು ಹೇಳ್ತೀವಿ ನೋಡಿ. ಆ ಥರ ಸಂತೋಷಕ್ಕೆ ಪಾರವೇ ಇರಲಿಲ್ಲ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಅವರ ಮನೆಯಲ್ಲಿ ಅಜ್ಜ ಮಕ್ಕಳು ತುಂಬ ಖುಷಿಯ ಜೀವನ ನಡೆಸ್ತಾ ಇದ್ರಂತೆ. ಅದರಿಂದ ನಾವು ಯಾವಾಗಲೂ ಯಾರಾದರೂ ನಮಗೇನಾದರೂ ಸಹಾಯ ಮಾಡಿದ್ರೆ thanks ಹೇಳ್ತೀವಿ, ಕೃತಜ್ಞತೆ ತಿಳಿಸ್ತೀವಿ. ಆದರೆ ನಮ್ಮ ಜೀವನ, ನಮ್ಮ ನಡೆ ನುಡಿ ಪ್ರತಿಯೊಂದಕ್ಕೂ ದೇವರು ನಮಗೆ ಸಾಕ್ಷಿಯಾಗಿರ್ತಾನೆ. ಅದರಿಂದ ನಾವು ಕೂಡ ಪ್ರತಿನಿತ್ಯ ಏನು ನಡೆಯುತ್ತೋ ಅದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆಕಾಶನ ನೋಡ್ಕೊಳ್ತಾ ಈ ಮಾತು ಹೇಳ್ಕೊಳ್ತಾ ಧನ್ಯವಾದ ಹೇಳೋಣ ಸ್ನೇಹಿತರೆ. ಎಲ್ಲ ವಿಚಾರಗಳು ನಮ್ಮ ಕೈಯಲ್ಲಿ ಚರ್ಚೆ ಮಾಡುವ ಸಮಯ ಇಲ್ಲದೇ ಇದ್ರೂ ಈ ದಿನ ನಾನು ಇಷ್ಟು ಖುಷಿಯಾಗಿದ್ದೀನಿ, ಧನ್ಯವಾದಗಳು ಬಾಬಾ ಅಂತ ಹೇಳೋಣ ಸ್ನೇಹಿತರೆ. ಯಾವಾಗಲೂ ರಾತ್ರಿ ನಾವು ಈ ಮಂತ್ರವನ್ನು ಹೇಳೋಣ. ಅಂದರೆ ಓಂ ಸಾಯಿನಾಥಾಯ ನಮಃ. ಇಷ್ಟೊಂದು ಜೀವನದಲ್ಲಿ ಸುಖ ಸಂತೋಷ ಎಲ್ಲ ಬಾಬಾ ಕೊಡ್ತಾನೆ. ಅದರಿಂದ ಈ ದಿನ ಸಂತೋಷ ಆಗಿದ್ದರು ಅಥವಾ ದುಃಖ ಆಗಿದ್ರೂ ನಾಳೆ ಒಳ್ಳೆಯದಾಗುತ್ತೆ ಅನ್ನುವ ಉದ್ದೇಶದಿಂದ ಧನ್ಯವಾದಗಳು ಬಾಬಾ ಅಂತ ತಿಳಿಸುತ್ತಾ ನಾವು ಆ ದಿನ ರಾತ್ರಿ ಮಲ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ನಮಗೆ ಬೆಳಗಾಗುವುದರಲ್ಲಿ ಶುಭ ಸುದ್ದಿಗಳು ನಮ್ಮ ಜೊತೆ ಬರಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.